Bigg Boss ಮನೆಯಲ್ಲಿ ನಿನ್ನೆ ಬಿಗ್ ಬಾಸ್ ಮನೆಯ ಕೊನೆಯ ನಾಮಿನೇಷನ್ ಪ್ರಕ್ರಿಯೆ ನಡೆಯಿತು. ಸೊ ಕೊನೆಯ ವಾರದಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಇರೋದಿಲ್ಲ, ಎಲ್ಲರನ್ನೂ ಕೂಡ ನಾಮಿನೇಷನ್ ಮಾಡಿ ಜನ ಯಾರನ್ನ ಉಳಿಸ್ತಾರೋ ಅವರನ್ನ ಮಾತ್ರ ನಾವು ಫೈನಲ್ಗೆ ಕಳಿಸ್ತಿದ್ವಿ. ಬಟ್ ಈ ಸಲ ಅದು ಚೇಂಜ್ ಆಯಿತು. ಯಾಕಂತ ಹೇಳಿದ್ರೆ ಹೋದ ವಾರ ಎಲ್ಲರೂ ಕೂಡ ಅದ್ಭುತವಾಗಿ ಟಾಸ್ಕ್ಗಳನ್ನ ಆಡಿದ್ರು. ಯಾಕಂದ್ರೆ ಆ ಟಾಸ್ಕು ಮಿಡ್ ವೀಕ್ ಎಲಿಮಿನೇಷನ್ ಇಂದ ಬಚಾವಾಗುವಂತಹ ಒಂದು ಟಾಸ್ಕ್ ಇತ್ತು. ಅದನ್ನ ಅದ್ಭುತವಾಗಿ ಆಡಿದ್ದು ಅಂತ ಹೇಳಿದ್ರೆ ಧನರಾಜ್ ಅವರು. ಸೊ ಧನರಾಜ್ ಅವರು ಅದ್ಭುತವಾಗಿ ಆಡಿ ಮಿಡ್ ವೀಕ್ ಎಲಿಮಿನೇಷನ್ ಇಂದ ಪಾರಾಗಿದ್ದಾರೆ ಅಂತ ಹೇಳಿ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡಿದ ನಂತರ ಇನ್ನೇನು ಅವತ್ತು ರಾತ್ರಿ ಬಿಗ್ ಬಾಸ್ ಅವರು ಗೌತಮಿಯನ್ನ ಹೊರಗೆ ಕಳಿಸ್ಬೇಕು. ಅಷ್ಟರಲ್ಲಿ ಎಲ್ಲ ಒಂದು ದೊಡ್ಡ ಡ್ರಾಮಾನೇ ನಡೆದು ಹೋಯಿತು. ಮಿಡ್ ವೀಕ್ ಎಲಿಮಿನೇಷನ್ ಕ್ಯಾನ್ಸಲ್ ಆಯಿತು. ಸೊ ಅದರಿಂದಾಗಿ ಇವತ್ತು ಎಲ್ರಿಗೂ ಕೂಡ ಬಿಗ್ ಬಾಸ್ ಮನೆಯ ಕೊನೆಯ ನಾಮಿನೇಷನ್ ಪ್ರಕ್ರಿಯೆಯನ್ನ ನಡ್ಸಕ್ಕೆ ಹೇಳಿದ್ರು. ಎಲ್ಲರೂ ಕೂಡ ಮೂರ್ ಮೂರು ಜನನ ನಾಮಿನೇಟ್ ಮಾಡಿದ್ರು. ಆದ್ರೆ ತ್ರಿವಿಕ್ರಮನ ನಾಮಿನೇಟ್ ಮಾಡಲಿದ್ದು ಭವ್ಯ ಒಬ್ರೇ. ಅದರಿಂದಾಗಿ ನಾಮಿನೇಷನ್ ಪ್ರಕ್ರಿಯೆಯಿಂದ ತ್ರಿವಿಕ್ರಮ್ ಅವರು ಉಳ್ಕೊಂಡ್ಬಿಟ್ರು. ಉಳ್ಕೊಂಡ ಕಾರಣ ಫೈನಲ್ ವಾರಕ್ಕೆ ಡೈರೆಕ್ಟ್ ಆಗಿ ಎಂಟ್ರಿ ಕೊಟ್ಟ ಎರಡನೇ ಸ್ಪರ್ಧಿ ಆದ್ರು. ಆದ್ರೆ ಅಲ್ಟಿಮೇಟ್ ಕ್ಯಾಪ್ಟನ್ ಅಂತ ಆಗಿದ್ದಂತಹ ಹನುಮಂತುಗೆ ಒಂದು ಅಧಿಕಾರವನ್ನ ಬಿಗ್ ಬಾಸ್ ಅವರು ಕೊಡ್ತಾರೆ. ಸೊ ಹನುಮಂತು ಮತ್ತೆ ತ್ರಿವಿಕ್ರಮನ ಬಿಟ್ಟು ಎಲ್ಲರೂ ಕೂಡ ನಾಮಿನೇಟ್ ಆಗಿರ್ತಾರೆ. ಅದರಿಂದಾಗಿ ಬಿಗ್ ಬಾಸ್ ಅವರು ಅಲ್ಟಿಮೇಟ್ ಕ್ಯಾಪ್ಟನ್ ಹನುಮಂತುಗೆ ಒಂದು ಅಧಿಕಾರವನ್ನ ಕೊಡ್ತಾರೆ ಅಂತ ಹೇಳಿದ್ರೆ, ನೀವು ಈಗ ನಾಮಿನೇಟ್ ಆಗಿರುವಂತಹ ಯಾವುದೇ ಸ್ಪರ್ಧಿಗಳಲ್ಲಿ ಒಬ್ಬರನ್ನ ಉಳಿಸಿ ಅವರನ್ನ ನೀವು ಫೈನಲ್ಗೆ ಕಳಿಸ್ಬೋದು ಅಂತ ಹೇಳಿ. ಸೊ ಅದಕ್ಕೆ ಒಪ್ಪಿಗೆ ತಗೊಂಡಂತಹ ಹನುಮಂತು ಯಾರೂ ಕೂಹ ಕೂಡ ಊಹೆ ಮಾಡಿದಂತಹ ಒಂದು ಸ್ಪರ್ಧೆಯನ್ನ ಆಯ್ಕೆಯನ್ನ ಮಾಡ್ತಾನೆ. ಅದು ಬೇರೆ ಯಾರೂ ಅಲ್ಲ, ಮೋಕ್ಷಿತಾ ಅವರು. ಮೋಕ್ಷಿತಾ ಅವರನ್ನ ನಾಮಿನೇಷನ್ ಇಂದ ಉಳಿಸಿದಂತಹ ಹನುಮಂತ ಕೊನೆಯ ವಾರ ಅಂತ ಹೇಳಿದ್ರೆ ಫೈನಲ್ ವಾರಕ್ಕೆ ಎಂಟ್ರಿಯನ್ನ ಕೂಡ ಕೊಡಿಸ್ಬಿಡ್ತಾನೆ. ಸ್ವತಃ ತನ್ನ ಗೆಳೆಯನಿಗೆ ಈ ಅವಕಾಶವನ್ನ ಕೊಡದೇ ಇರುವಂತಹ ಹನುಮಂತ, ಮೋಕ್ಷಿತಕ್ಕನ ನಾನು ಸೇವ್ ಮಾಡ್ತೀನಿ, ಅವರು ಫೈನಲಿಗೆ ಬರ್ಬೇಕನ್ನೋದು ನನ್ನ ಆಸೆ, ಯಾಕಂತ ಹೇಳಿದ್ರೆ ಈ ವಾರ ಪೂರ್ತಿ ಅವರು ಅದ್ಭುತವಾಗಿ ಆಡಿದ್ದಾರೆ ಅಂತ ಹೇಳಿ ಹನುಮಂತ ಒಂದು ರೀಸನ್ ಅನ್ನ ಕೊಟ್ಟು ಮೋಕ್ಷಿತವನ್ನ ಸೇವ್ ಮಾಡಿದ್ದಾನೆ. ಸೊ ಫೈನಲ್ಗೆ ಎಂಟ್ರಿ ಕೊಟ್ಟ ಮೊದಲ ಸ್ಪರ್ಧಿ ಮೋಕ್ಷಿತಾ ಅವರು. ಸೊ ಒಟ್ಟು ಟೋಟಲ್ ಮೂರು ಜನ ನಿನ್ನೆ ಫೈನಲ್ಗೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ, ಹನುಮಂತ, ತ್ರಿವಿಕ್ರಮ್, ಮೋಕ್ಷಿತ. ಸೊ ಅದರಿಂದಾಗಿ ಇನ್ನು ಉಳಿದಂಥದ್ದಲ್ಲಿ ಮಂಜು ಮತ್ತೆ ಗೌತಮಿ ಅವರಿಗೆ ಈ ವಾರ ಕೊನೆಯ ಆಗುವಂತಹ ಸಂಭವ ಇದೆ. ಯಾಕಂತ ಹೇಳಿದ್ರೆ ಇನ್ನು ಉಳಿದವರೆಲ್ಲರೂ ಕೂಡ ಡಿಸರ್ ಇದ್ದಾರೆ, ಹಲವಾರು ಫ್ಯಾನ್ಸ್ಗಳನ್ನ ಹೊಂದಿದ್ದಾರೆ. ಇವರಿಬ್ರು ಜೋಡಿಯಾಗಿ ಆಡಿದ್ದು ಎಲ್ಲೋ ಮುಳು ಆಗಿರ್ಬೋದು. ಒಬ್ರು ಯಾರಾದ್ರೂ ಹೊರಗೆ ಹೋಗಿದ್ರು ಅವರ ಫ್ಯಾನ್ಸು ಕೂಡ ಇನ್ನೊಬ್ಬರಿಗೆ ವೋಟ್ ಹಾಕೋ ಚಾನ್ಸಸ್ ಇತ್ತು. ಬಟ್ ಈಗ ಇಲ್ಲದೆ ಇರೋ ಕಾರಣ ಇವರಿಬ್ರು ಮನೆಯಿಂದ ಆಚೆ ಹೋಗೋ ಸಂಭವ ಇದೆ. ನಿಮಗೆ ಯಾರು ಆಚೆ ಹೋಗ್ತಾರೆ ಅಂತ ಅನ್ಸುತ್ತೆ ಅವರ ಹೆಸರನ್ನ ಕಮೆಂಟ್ ಮಾಡಿ. Thank you.